ದೊಡ್ಡ ದೊಡ್ಡ ಗಾಡಿ ಅವಶ್ಯಕತೆನೇ ಇಲ್ಲ ನಿಮಗೆ, ದೊಡ್ಡ ದೊಡ್ಡ ಗಾಡಿ ಅಂತ. ಈ ಗಾಡಿ ಇಕ್ ನೋಡು ಒಂದ್ಸತಿ, ಈ ಗಾಡಿ ಇಕ್ಕಿದ್ರೆ ನಮ್ಮನ್ನ ಕದರೆ ಗತ್ತು ಗತ್ತು ಇಟ್ಟು ನೋಡಿ ಗಾಯ್ಸ್ ಒಂದ್ಸತಿ ಆದ್ರು. ಊರೊಳಗೆ ತಗೊಂಡು ಹೋದ್ರೆ ಎಲ್ಲರೂ ಅಷ್ಟೇ ಬೈಕ್ ಹೋಗ್ಬೇಕು, ಬೈಕ್ ಹೋಗ್ಬಿಡ್ತಾರೆ ಗಾಯ್ಸ್ ಈ ಥರ ಓಣಿಯಲ್ಲಿ ತಗೊಂಡೋದ್ರೆ. ಅಮ್ಮಮ್ಮಮ್ಮ ಸಾಕಪ್ಪ, ಕ್ರೇಜಿ. ಹೋಗೋಣ, ಪೆಟ್ರೋಲ್ ಎಲ್ಲ ಬಿರಿ ಕುಡಿದಾಗ ಬೇಡ, ಸಾಕು ಇಷ್ಟಕ್ಕೆ. ಸುಮ್ಮನೆ ಆಮೇಲೆ ಪೆಟ್ರೋಲ್ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರೆ ನನ್ನ ಹತ್ರ ದುಡ್ಡು ಬೇರೆ ಇಲ್ಲ, ಪರ್ಸ್ ಖಾಲಿ ಖಾಲಿ, ಪೆಟ್ರೋಲ್ ಖಾಲಿ ಆದ್ರೆ ಹಾಕ್ಸಕ್ಕಿರಲ್ಲ ಗಾಯ್ಸ್. ಹೋಗೋಣ ಒಂದ್ಸತಿ ಬೆಟ್ಟಕ್ಕೆ ತಗೊಂಡು ಹೋಗಿ ತೋರಿಸ್ತೀನಿ ಗಾಯ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ನಮ್ಮ ಕ್ವಾರಿ, ಕ್ವಾರಿ ಅಂದರೆ ಬೆಟ್ಟ, ಆಫ್ ರೋಡಿಂಗ್ ತಗೊಂಡು ಹೋಗಿ ತೋರಿಸ್ತೀನಿ, ಬೆಟ್ಟ ವ್ಯೂ ತೋರಿಸ್ತೀನಿ ನಿಮಗೆ ಯಾವ ಥರ ಇರುತ್ತೆ ಅಂತ, ಸೈಕಾಗಿರುತ್ತೆ ಆ ವ್ಯೂ ಅಲ್ಲಿ, ಇಂಥ ಬೈಕಲ್ಲಿ ಆಹಾ ಮಜಾನೇ ಬೇರೆ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಸಪೋರ್ಟ್ ಮಾಡಿ.